Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಅಂತ ಏನಪ್ಪಾ ಅಂತ ಅಂದ್ರೆ, ನೀವು ಪ್ರತಿಯೊಬ್ಬರ ಮನೆಯಲ್ಲೂ ಗ್ಯಾಸ್ ಸಿಲಿಂಡರ್ನ ಬಳಸ್ತಾ ಇದ್ದೀರಲ್ವಾ? ಸೊ ಇವಾಗ ಒಂದೇ ಬಾರಿಗೆ ನಾಲ್ಕು ಆಕರ್ಷಕ ಕೊಡುಗೆಯನ್ನ ನೀಡ್ತಾ ಇದ್ದಾರೆ ಗ್ಯಾಸ್ ಸಿಲಿಂಡರ್ ಬಳಸೋರ್ಗೆ ಅಂತ ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನ ತಿಳಿಸೋದಕ್ಕೆ ಬಂದಿದ್ದೀನಿ. ಈ ಮಾಹಿತಿ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವಾ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಗ್ಯಾಸ್ ಇಲ್ಲದೆ ಇರೋ ಮನೆ ಯಾವುದು ಕೂಡ ಇರಲ್ಲ. ಆದ್ರೆ ಪ್ರತಿದಿನ ಅಡುಗೆ ಮಾಡೋದಕ್ಕೆ ಗ್ಯಾಸ್ ಬೇಕೇ ಬೇಕು ಅಲ್ವಾ? ಸೊ ಆದ್ರೆ ನೀವು ಈ ಗ್ಯಾಸ್ ಬುಕ್ ಮಾಡ್ಬೇಕಾದ್ರೆ ಇದೊಂದು ಟಿಪ್ ಫಾಲೋ ಮಾಡಿದ್ರೆ ನಿಮ್ಗೆ ಹೆಚ್ಚಿನ ಕ್ಯಾಶ್ ಬ್ಯಾಕ್ ಅನ್ನ ಕೂಡ ಪಡಿಬಹುದು ಅಂತ ತಿಳಿಸಿದ್ದಾರೆ. ಅಂದ್ರೆ ನೀವು ಸಿಲಿಂಡರ್ ಖಾಲಿ ಆದಾಗ ಸಿಲಿಂಡರ್ ಬುಕ್ ಮಾಡ್ತೀರಲ್ವಾ, ಸೊ ಅಂತದಕ್ಕೆ ಬಂದ್ಬಿಟ್ಟು ನೀವು ಕ್ಯಾಶ್ ಬ್ಯಾಕ್ ಅನ್ನ ಕೂಡ ಪಡಿಬಹುದು ಅಂತ ತಿಳಿಸ್ತಿದ್ದಾರೆ. ಹಾಗಿದ್ರೆ ಹೇಗೆ ಅಂತ ನೋಡ್ಕೊಳ್ಳೋಣ. ಗ್ಯಾಸ್ ಸಿಲಿಂಡರ್ ಅನ್ನು ಬುಕ್ ಮಾಡಲು ಬೇರೆ ಬೇರೆ ಆಯ್ಕೆಯನ್ನ ಆರಿಸಿಕೊಳ್ಳಬಹುದು. ಅಂದ್ರೆ ಕೆಲವರು ಫೋನ್ ಕರೆ ಮೂಲಕ ಬುಕ್ ಮಾಡಬಹುದು, ಆಪ್ ಮೂಲಕ ಕೆಲವರು ಸಿಲಿಂಡರ್ ಬುಕ್ ಮಾಡ್ತಾರೆ, ಇಲ್ಲಾಂದ್ರೆ ಮೆಸೇಜ್ ಮೂಲಕ, ಕೆಲವರು ಪೇಟಿಎಂ, ಗೂಗಲ್ ಪೇ ಮತ್ತೆ ಇತರ ಅಪ್ಲಿಕೇಶನ್ಗಳ ಮೂಲಕ ಸಿಲಿಂಡರ್ ಅನ್ನ ಬುಕ್ ಮಾಡ್ತಾರೆ ಅಲ್ವಾ? ಹಾಗೆ ಈ ರೀತಿಯಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಪ್ರತ್ಯೇಕವಾಗಿ ಸಿಲಿಂಡರ್ ಅನ್ನ ಬುಕ್ ಮಾಡ್ತಾರೆ. ಈ ಕ್ರಮದಲ್ಲಿ ಒಂದು ಕಂಪನಿಯು ಪ್ರತಿ ಪ್ರತಿಯೊಂದು ರೀತಿಯ ಕೊಡುಗೆಯನ್ನು ಲಭ್ಯವಾಗುವಂತೆ ಮಾಡಬಹುದು ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಈಗ ನೀವು ಬಜಾಜ್ ಫಿನ್ಸರ್ವ್ ಆಫರ್ ಬಗ್ಗೆ ಮಾತನಾಡ್ತಾ ಇರೋದು. ಇದೊಂದು ಬಜಾಜ್ ಫಿನ್ಸರ್ವ್ ಆಫರ್ ಬಗ್ಗೆ ಏನಪ್ಪಾ ಅಂದ್ರೆ, L P G gas cylinder booking ನಲ್ಲಿ ಆಕರ್ಷಕ ಕೊಡುಗೆಯನ್ನು ಸಹ ಲಭ್ಯಗೊಳಿಸಿದೆ. ಈ ಕೊಡುಗೆಯನ್ನ ಹೇಗಪ್ಪ ಪಡ್ಕೋಬಹುದು ಅಂತ ನೋಡೋಣ. ನೀವು ಬಜಾಜ್ ಫಿನ್ಸರ್ವ್ ಅಪ್ಲಿಕೇಶನ್ ಮೂಲಕ ಆನ್ಲೈನ್ ನಲ್ಲಿ ಗ್ಯಾಸ್ ಸಿಲಿಂಡರ್ ಅನ್ನ ಬುಕ್ ಮಾಡಿದ್ರೆ ನೀವು ಎಪ್ಪತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ಅನ್ನ ಪಡೆಯಬಹುದು ಅಂತ ತಿಳಿಸ್ತಾ ಇದ್ದಾರೆ. ನೀವೇನಾದ್ರೂ ಈ ಒಂದು ಅಪ್ಲಿಕೇಶನ್ ಮೂಲಕ ನೀವು ಬ್ಯಾಂಕ್ ಗ್ಯಾಸ್ ಅನ್ನ ಬುಕ್ ಮಾಡ್ತಾ ಇದ್ರೆ ನೀವು ಎಪ್ಪತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ಅನ್ನ ಪಡ್ಕೋಬಹುದು. ಆದ್ರೆ ಗ್ಯಾಸ್ ಸಿಲಿಂಡರ್ ಅನ್ನು Bajaj Pay U P I ಮೂಲಕ ಪಾವತಿಸಿದ್ರೆ ಮಾತ್ರ ಈ ಒಂದು ಆಫರ್ ಸಿಗುತ್ತೆ. ಅಂದ್ರೆ ನೀವು ಈ ಒಂದು ಅಪ್ಲಿಕೇಶನ್ ಅಲ್ಲೇ ನೀವು ಪೇ ಮಾಡಿದ್ರೆ ನಿಮ್ಗೆ ಎಪ್ಪತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ಬರುತ್ತೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಗ್ಯಾಸ್ ಸಿಲಿಂಡರ್ ಬುಕಿಂಗ್ ಮಾತ್ರವಲ್ಲದೆ ವಿದ್ಯುತ್ bill, mobile recharge, D T H recharge ಇತ್ಯಾದಿಗಳ ಮೇಲೆ ಕೂಡ ಆಫರ್ ಇದೆ. ಒಟ್ಟು ಇನ್ನೂರ ಮೂವತ್ತು ರೂಪಾಯಿಗಳವರೆಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಅಂದ್ರೆ ಈ ಒಂದು ಆಪ್ ಮೂಲಕ ನೀವೇನಾದ್ರೂ ಪೇ ಮಾಡಿದ್ದೇ ಆಗಿದ್ದಲ್ಲಿ, ಅಂದ್ರೆ ನೀವು ಮೊಬೈಲ್ ಆಗಿರ್ಬೋದು, ಡಿ ಟಿ ಎಚ್ ಆಗಿರ್ಬೋದು, ವಿದ್ಯುತ್ ಬಿಲ್, ಈ ತರ ಯಾವುದೇ ರೀತಿ ರೀಚಾರ್ಜ್ ಅಮೌಂಟ್ ನ ಟ್ರಾನ್ಸಾಕ್ಷನ್ ನಡೆಸ್ತಾ ಇದ್ದೀರಾ ಅಂತಂದ್ರೆ ಇನ್ನೂರ ಮೂವತ್ತು ರೂಪಾಯಿಗಳವರೆಗೆ ನಿಮ್ಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ Bajaj Pay U P I ಮೂಲಕ ಅಂದ್ರೆ ಮೊಬೈಲ್ ರೀಚಾರ್ಜ್ ನಲವತ್ತೈದು ರೂಪಾಯಿವರೆಗೆ ಕ್ಯಾಶ್ ಬ್ಯಾಕ್ ಪಡೆಯಬಹುದು. ಅಂದ್ರೆ ಮೊಬೈಲ್ ರೀಚಾರ್ಜ್ ಮಾಡ್ಕೊಂಡ್ರೆ ನೀವು ನಲವತ್ತೈದು ರೂಪಾಯಿ ಕ್ಯಾಶ್ ಬ್ಯಾಕ್ ಅನ್ನ ಪಡ್ಕೋಬಹುದು ಅಂತ ತಿಳಿಸ್ತಾರೆ. ಅದೇ ವಿದ್ಯುತ್ ಬಿಲ್ ಕಟ್ಟಿದ್ರೆ ಎಪ್ಪತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ಅನ್ನ ಕ್ಲೈಮ್ ಮಾಡಬಹುದು ಅಂತಾನೆ ತಿಳಿಸ್ತಾ ಇದ್ದಾರೆ. ಡಿ ಟಿ ಎಚ್ ಅದ್ ಬಂದ್ಬಿಟ್ಟು ನಲವತ್ತೈದು ರೂಪಾಯಿ ಕ್ಯಾಶ್ ಬ್ಯಾಕ್ ಲಭ್ಯ ಇದೆ. ಹಾಗೆ ನೀವು ಬಜಾಜ್ ಯು ಪಿ ಐ ಮೂಲಕ ಮಾತ್ರ. ಸೊ ಇದೊಂದು ಯು ಪಿ ಐ ಮೂಲಕ ಮಾತ್ರ ವಹಿವಾಟುಗಳನ್ನ ನಡೆಸಬೇಕಾಗತ್ತೆ. ಆಗ ಮಾತ್ರ ನಿಮ್ಗೆ ಆಫರ್ಗಳು ಅಪ್ಲೈ ಆಗುತ್ತೆ, ಅಂದ್ರೆ ಅನ್ವಯ ಆಗುತ್ತೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಪೇಟಿಎಂ ಸಿಲಿಂಡರ್ ಬುಕಿಂಗ್ ಮೇಲೆ ಸಹ ಕೊಡುಗೆಗಳನ್ನ ಹೊಂದಿದೆ. ಅಂದ್ರೆ ನೀವು ಪೇಟಿಎಂ ಏನಾದ್ರು ಯೂಸ್ ಮಾಡ್ತಾ ಇದ್ದೀರಾ ಅಂದ್ರೆ ಅದ್ರಲ್ಲೂ ನೀವು ಇದೊಂದು ಕೊಡುಗೆಗಳನ್ನ ಪಡ್ಕೋಬಹುದು ಅಂತ ತಿಳಿಸ್ತಾ ಇದ್ದಾರೆ. ನೀವು ಹತ್ತರಿಂದ ಸಾವಿರ ರೂಪಾಯಿವರೆಗೆ ಅಂದ್ರೆ ಕ್ಯಾಶ್ ಬ್ಯಾಕ್ ಅನ್ನ ಪಡಿಬಹುದು. ಹತ್ತು ರೂಪಾಯಿಂದ ನೀವು ಸಾವಿರದವರೆಗೆ ಕ್ಯಾಶ್ ಬ್ಯಾಕ್ ಅನ್ನ ಪಡಿಬಹುದು ಅಂತ ತಿಳಿಸ್ತಾ ಇದ್ದಾರೆ. ಇದಕ್ಕಾಗಿ ಗ್ಯಾಸ್ ಸಾವಿರ ಪ್ರೋಮೋ ಕೋಡ್ ಬಳಸಬೇಕು. ಅಂದ್ರೆ ಇದೊಂದು ಪ್ರೋಮೋ ಕೋಡ್ ಅಂತಾನೆ ಇದೆ. ಸಾವಿರ ಗ್ಯಾಸ್ ಆದ್ಮೇಲೆ ತೌಸಂಡ್ ಹಾಕ್ಬಿಟ್ಟು ನೀವು ಒಂದು ಪ್ರೋಮೋ ಕೋಡ್ ಅನ್ನ ಬಳಸಬೇಕಾಗತ್ತೆ. P N B credit card ಮೂಲಕ ಸಿಲಿಂಡರ್ ಬುಕ್ ಮಾಡಿದ್ರೆ ಮೂವತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ಅನ್ನ ಕೊಡ್ತಾರೆ. ಅಂದ್ರೆ ಮೂವತ್ತು ರೂಪಾಯಿ ನಿಮ್ಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಇದರಿಂದ ನೀವು ಪ್ರೋಮೋ ಕೋಡ್ ಫ್ರೀ ಗ್ಯಾಸ್ ಅನ್ನ ಸಹ ಬಳಸಬಹುದು. ಪ್ರೋಮೋ ಕೋಡ್ ಫ್ರೀ ಗ್ಯಾಸ್ ಅಂತ ಇರುತ್ತೆ, ಸೊ ಅದನ್ನ ಕೂಡ ಬಳಸಬಹುದು ಅಂತ ತಿಳಿಸ್ತಿದ್ದಾರೆ. ನೋಡಿದ್ರಲ್ಲ, ಇದೊಂದು ಆಪ್ ನಿಂದ ನೀವು ಎಲ್ಲಾ ರೀತಿಯ ಕ್ಯಾಶ್ ಬ್ಯಾಕ್ ಅನ್ನ ಪಡ್ಕೋಬಹುದು. ಸಿಲಿಂಡರ್ ಮೇಲೆ ಆಗಿರ್ಬೋದು, ಮೊಬೈಲ್ ಮೇಲೆ ಆಗಿರ್ಬೋದು, ಡಿ ಟಿ ಎಚ್ ಮೇಲೆ ಆಗಿರ್ಬೋದು, ಹಾಗೆ ಯಾವುದೇ ರೀತಿ ವಿದ್ಯುತ್ ಬಿಲ್ ಆಗಿರ್ಬೋದು, ಇದೊಂದ್ರ ಮೂಲಕ ನೀವು ಕ್ಯಾಶ್ ಬ್ಯಾಕ್ ಅನ್ನ ಪಡಿಬಹುದು ಅಂತ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ, ಅದೊಂದು ಆಪ್ ನ ನೀವು ಅಪ್ಲಿಕೇಶನ್ ಅನ್ನ ನೀವು ಯೂಸ್ ಮಾಡಿದ್ರೆ, ಅಂದ್ರೆ ಬಜಾಜ್ ಫಿನ್ಸರ್ವ್ ಆಫರ್ ಇದ್ದು ಬಂದ್ಬಿಟ್ಟು ಬಜಾಜ್ ಫಿನ್ಸರ್ವ್ ಆಪ್ ಅಲ್ಲೇ ನೀವು ಪೇ ಮಾಡ್ಬೇಕಾಗತ್ತೆ ಎಲ್ಲದಕ್ಕೂ. ಈ ರೀತಿ ಮಾಡಿದ್ರೆ ನಿಮ್ಗೆ ಒಂದು ಅತ್ಯುತ್ತಮವಾದ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅಂತಾನೆ ಹೇಳ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಆ ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಕ್ಯಾಶ್ ಬ್ಯಾಕ್ ಪಡ್ಕೋಬೇಕಂದ್ರೆ ಇದೊಂದು ಆಪ್ ನ ಮೂಲಕ ನೀವು ಈ ಒಂದು ಆಪ್ ಮೂಲಕ ನೀವು ಎಲ್ಲಾನು ಟ್ರಾನ್ಸಾಕ್ಷನ್ ನಡೆಸಬೇಕು ಅಂತ ತಿಳಿಸ್ತಿದ್ದಾರೆ. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.
Bye bye.